ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ ಮಠದಲ್ಲಿ ನಾಳೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಎಂದು ಸಂಸ್ಥಾಪಕರು ಹಾಗೂ ಗುರೂಜಿ ಶ್ರೀ ಶ್ರೀ ಡಾಕ್ಟರ್ ರಾಜೇಶ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಶ್ರೀ ಶ್ರೀ ಡಾಕ್ಟರ್ ಗುರೂಜಿ ಮಾತನಾಡಿ, ನಾಳೆ ಬೆಳಿಗ್ಗೆ ಮಠದಲ್ಲಿ ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆಯವರೆಗೂ ಶ್ರೀ ವಿಜಯಕಾಳಿ ಅಮ್ಮನವರ ವಿಗ್ರಹವನ್ನ ತಲೆ ಮೇಲೆ ಇಟ್ಟು ತೀರ್ಥ ಸ್ನಾನ ನಡೆಯುತ್ತೆ. ನಂತರ ಹುಲ್ಕೆರೆ ಕೊಪ್ಪಲಿನ ಶ್ರೀ ಕಾಡು ಬಸವೇಶ್ವರ ದೇವಸ್ಥಾನದಿಂದ ಪ್ರಸನ್ನ ಬಸಪ್ಪನ ಜೊತೆ ಮೆರವಣಿಗೆಯಲ್ಲಿ ಮಹಿಳೆಯರು ನೂರ ಒಂದು ಕಳಸ ಹಾಗೂ ಹಾಲಿನ ಜೊತೆಗೆ ಬಂದು ಬಸಪ್ಪನವರಿಗೆ ಅಭಿಷೇಕ ಮಾಡಲಾಗತ್ತೆ. ನಂತರ ಪ್ರತ್ಯಂಗಿ ದೇವಿಗೆ ಪ್ರತ್ಯಂಗಿ ಹೋಮ ನಡೆಸಲಾಗತ್ತೆ. ಮಹಿಳೆಯರಿಗೆ ಪಂಚಾಂಗವ್ಯ ದೀಪ ಕೊಡಲಾಗತ್ತೆ. ದೀಪ ಹಚ್ಚೋದ್ರಿಂದ ಸಂತಾನ ಪ್ರಾಪ್ತಿಯಾಗತ್ತೆ ಹಾಗೂ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗುತ್ತೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ ಎಂದರು.
ಭೀಮನ ಅಮಾವಾಸ್ಯೆ ಪ್ರಯುಕ್ತ ಬಸವಣ್ಣವರಿಗೆ ಹಾಲಭಿಷೇಕ ಇರುತ್ತೆ. ಮತ್ತು ಅಮ್ಮನವರಿಗೆ, ವಿಜಯಕಾಳಿ ಅಮ್ಮನವರಿಗೆ ವಿಶೇಷವಾದ ಅಲಂಕಾರ ಇರುತ್ತೆ. ಪ್ರತಿ ವರ್ಷಕ್ಕೊಮ್ಮೆ ವಿಜಯಕಾಳಿ ಅಮ್ಮನವ್ರನ್ನ ವಿಗ್ರಹನ ಹೊರಗೆ ತೆಗೆದು ವಿಶೇಷವಾದ ಅಲಂಕಾರದೊಂದಿಗೆ ಪ್ರತಿಯೊಬ್ಬರೂ ಕೂಡ ದರ್ಶನ ಇರುತ್ತೆ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ. ಬಸವಪ್ಪನವ್ರಿಗೆ ವರ್ಷಕ್ಕೊಮ್ಮೆ ಹಾಲಭಿಷೇಕ ಇರುತ್ತೆ. ಹಾಲಭಿಷೇಕದ ವಿಶೇಷ ಏನಂದರೆ, ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ದರೂ ಕೂಡ ಒದ್ದು ಬರುವಂಥ ಭಕ್ತರು ನಮಗೆ ಕಂಕಣ ಭಾಗ್ಯ ಇಲ್ಲ ಅಂದರೆ ಮಂಗಳ ಕಾರ್ಯ ಆಗ್ತಿಲ್ಲ, ಮತ್ತು ಮಕ್ಕಳಿಲ್ಲ, ನಾನಾ ರೀತಿ ಸಮಸ್ಯೆ ಹೊತ್ತು ಬರುವಂಥ ಭಕ್ತರನ್ನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಒಂದು ನಂಬಿಕೆ ಪ್ರತಿಯೊಬ್ಬರೂ ಕೂಡ ಬಂದು ಭಾಗವಹಿಸಿ. ಆ ಸಮಯ ಬಂದು ಮಾರ್ನಿಂಗ್ ಒಂಬತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ಬರಬೇಕು. ಪ್ರತಿಯೊಬ್ಬರು ಕೂಡ ಬನ್ನಿ. ಇದು ನಿಮ್ಮದೇ ಕಾರ್ಯಕ್ರಮ, ಇದು ನಿಮ್ಮದೇ ಮಠ. ನಂಬಿಕೆ ಇಟ್ಟು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಮಠದ ಭಕ್ತವೃಂದ ಹಾಜರಿದ್ದರು.